Hi guys, ನಮಸ್ತೆ, welcome back to my YouTube channel. So ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ಟೈಮ್ ಈಗ ಮೂರು ಗಂಟೆ. ಪುನರ್ವನ್ನ ಮಲಗಿಸಿ, ಊಟ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ, ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಈ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ನಾನು ಯಾವುದ್ರ ಬಗ್ಗೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ ಅಂದರೆ, ನನಗೆ ಬ್ಯಾಕ್ ಟು ಬ್ಯಾಕ್ ಕಮೆಂಟ್ ಬರ್ತಾಯಿತ್ತು work from home ಬಗ್ಗೆ. ಯಾವ ಥರ ವರ್ಕು, ಹೆಂಗೆ ಮಾಡಬೇಕು, ಏನು ಅಮೌಂಟ್ ಎಷ್ಟು ಬರುತ್ತೆ, ಏನು ಅದು ಇದು ಅಂತ ಸುಮಾರು ಒಂದು ಒಂದು ಹತ್ತು ಹದಿನೈದು ಕಮೆಂಟ್ ಬಂತು. ಒಂದೊಂದು ವೀಡಿಯೋಗೂ ಒಂದೊಂದು ಥರ ಕಮೆಂಟ್ ಬರ್ತಾಯಿತ್ತು. ಹಾಗಾಗಿ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಈ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದರೆ, ಕಂಪ್ನಿ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಕಂಪ್ನಿ ಹೆಸರು H W S Fortune Marketing Private Limited ಅಂತ. ನಾನು ಆ್ಯಕ್ಚುಲಿ ಈ ಕಂಪ್ನಿನಲ್ಲಿ ಟೂ ಮಂತ್ಸ್ ಆಯಿತು ಅನಿಸುತ್ತೆ, ಟೂ ಮಂತ್ಸ್ ಮೇಲೆ ಆಯಿತು ವರ್ಕ್ ಮಾಡೋದಕ್ಕೆ ಶುರು ಮಾಡಿ. ಸ್ಟಾರ್ಟಿಂಗ್ ನನಗೂ ಸ್ವಲ್ಪ ಭಯ ಇತ್ತು. ಮಣಿನೂ ಹಂಗೆ ಹಿಂಗೆ ಏನಕ್ಕೆ ಮಾಡ್ತಿದ್ಯಾ, ಅದೆಲ್ಲ ಫ್ರಾಡ್ ಇರುತ್ತೆ, ಬೇಡ ಅಂತೆಲ್ಲ ಹೇಳ್ತಿದ್ದ. ಅದು ಹಂಗಾಗಿ ನಾನು ಸ್ವಲ್ಪ ಭಯಪಟ್ಟು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಬಟ್ ಸುಮ್ಮನೆ ನೋಡ್ತಾನೆ ಇದ್ದೆ, ನೋಡೋಣ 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 ಅಂತ ಅಂದ್ಬಿಟ್ಟು ಕಂಪ್ನಿ ಬಗ್ಗೆ ಎಲ್ಲ ಚೆಕ್ ಮಾಡ್ತಾ ಇದ್ದೆ. ಸೊ ನನಗೆ ಅದು ಜೆನ್ಯೂನ್ ಅಂತಲೇ ಅನ್ನಿಸ್ತು. ನನಗೆ ಫ್ರಾ ಫೇಕ್ ಅದು ಫ್ರಾಡ್ ಅದು ಅಂತ ನನಗೆ ಅನ್ನಿಸ್ತಿಲ್ಲ. ಹಾಗಾಗಿ ಸೊ ಕಂಟಿನ್ಯೂ ಮಾಡಿದೆ ವರ್ಕ್ನ. ಫಸ್ಟು ಏನು ಮಾಡಬೇಕು ಅಂತಂದರೆ, ನಾನು ನನ್ನ ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಕಮ್ಯುನಿಟಿ ಗ್ರೂಪ್ದು, ವಾಟ್ಸಪ್ ಗ್ರೂಪ್ದು ಲಿಂಕ್ನ ಅಲ್ಲಿ ನಾನು ಕೊಟ್ಟಿರ್ತೀನಿ, ಆಯಿತಾ? ಫಸ್ಟು ನೀವು ಮಾಡಬೇಕಿರೋ ಕೆಲಸ ಏನಪ್ಪ ಅಂದರೆ, ಕಮ್ಯುನಿಟಿ ಗ್ರೂಪ್ಗೆ ಜಾಯಿನ್ ಆಗಿ, ಆಯಿತಾ? ಆಗ ನಿಮ್ಮ ನಂಬರ್ನ ತೊಗೊಂಡು ನಿಮಗೆ ಕಾಲ್ ಮಾಡ್ತಾರೆ. ನಾನು ಫ್ರೀ ಇದ್ದರೆ ನಾನಾದರೂ ಕಾಲ್ ಮಾಡ್ತೀನಿ, ಅಥವಾ ಬೇರೆ ಯಾರಾದರೂ ಫ್ರೀ ಇದ್ದರೆ ಯಾರು ಬೇಕಾದರೂ ಕಾಲ್ ಮಾಡ್ತಾರೆ. ಪರ್ಟಿಕ್ಯುಲರಾಗಿ ಇಂಥವರೇ ಅಂತ ಹೇಳೋಕ್ಕಾಗಲ್ಲ. ಯಾರು ಫ್ರೀ ಇರ್ತೀವಿ ಅವ್ರು ನಿಮಗೆ ಕಾಲ್ ಮಾಡಿ ವರ್ಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಇದು ಫಸ್ಟು ಸ್ಟೆಪ್. ಅದಕ್ಕೂ ಮುಂಚೆನೇ ನೀವು ಅದೇನು ಇದೇನು ಅದು ಹೇಗೆ ಇದು ಹೇಗೆ ಅಂತ ಕ್ವೆಶನ್ ಮಾಡೋದನ್ನು ಬಿಟ್ಟು ಫಸ್ಟು ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಬೇಕು ಅಂತಂದರೆ ಗ್ರೂಪಿಗೆ ಜಾಯಿನ್ ಆಗಿ. ಅಲ್ಲಿ ಏನು ಭಯ ಆಗುವಂಥದ್ದು, ಯಾಕಂದರೆ ಏನಕ್ಕೆ ಹಂಗೆ ಹೇಳ್ತಿದ್ದೀನಿ ಅಂದರೆ, ಈಗ ಇಂಡಿಯಾ ಪಾಕಿಸ್ತಾನ ವಾರೆಲ್ಲ ಆದಮೇಲೆ ಏನೇನೋ ಲಿಂಕ್ಗಳೆಲ್ಲ ಬರ್ತಾಯಿದೆ, ಲಿಂಕ್ ಕ್ಲಿಕ್ ಮಾಡಿದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಜಸ್ಟ್ ಒಂದು WhatsApp group ಲಿಂಕ್ ಅಷ್ಟೇ ನಾನು ಕೊಟ್ಟಿರೋದು. ಸೊ ಏನೂ ಪ್ರಾಬ್ಲಮ್ ಇಲ್ಲ, ಜಾಯಿನ್ ಆಗಿ ಅಲ್ಲಿ ನಿಮ್ಮ ನಂಬರ್ ತೊಗೊತಾರೆ, ನಿಮಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಅವರು ನಿಮಗೆ ಕೆಲವೊಂದು ಕ್ವೆಶನ್ಸ್ನ ಕೇಳ್ತಾರೆ. ಅಂದರೆ ನಿಮ್ಮ ಹೆಸರೇನು, ನೀವು ಎಲ್ಲಿಂದ ಕಾಲ್ ಮಾಡ್ತಿರೋದು, ಮತ್ತು ನೀವೇನಾದರೂ ವರ್ಕ್ ಮಾಡ್ತಿದ್ರಾ, ಅಥವಾ ಮನೇಲಿದ್ದೀರಾ, ಅಥವಾ ಅದಕ್ಕೂ ಮುಂಚೆ ಎಲ್ಲಾದರೂ ನೀವು work from home ಎಲ್ಲಾದರೂ ಟ್ರೈ ಮಾಡಿದ್ರಾ, ಎಲ್ಲಾದರೂ ಮೋಸ ಹೋಗಿದ್ರಾ, ಏನು ನಿಮ್ಮ ಅಭಿಪ್ರಾಯ ಏನು, ಜೊತೆಗೆ ನೀವು ಯಾಕೆ ಈ ವರ್ಕ್ ಫ್ರಮ್ ಹೋಮ್ನ ಮಾಡಬೇಕು ಅಂತ ನೀವು ಅಂದ್ಕೊಂಡು ಇದಕ್ಕೆ ಅಪ್ಲೈ ಮಾಡಿದ್ದೀರಾ, ಈ ಥರ ಒಂದು ಕೆಲವೊಂದಷ್ಟು ಕ್ವೆಶನ್ಸ್ನ ನಿಮ್ಮನ್ನು ನಿಮ್ಮ ಹತ್ರ ಕೇಳ್ತಾರೆ. ನೀವು ಅದಕ್ಕೆ ಆನ್ಸರ್ ಮಾಡಿದ್ರೆ ಆಯಿತು. ಅದಾದಮೇಲೆ ಅವರು ವರ್ಕ್ ಬಗ್ಗೆ ಹೇಳ್ತಾರೆ, ಕಂಪ್ನಿ ಬಗ್ಗೆ ಹೇಳ್ತಾರೆ.
ಕಂಪ್ನಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಕಂಪ್ನಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿಬಿಟ್ಟು, ಆ್ಯಕ್ಚುಲಿ ಕಂಪ್ನಿ ಬಂದು ಇದು ಕೆ ಆರ್ ಪುರಮಲ್ಲಿದೆ, ಬ್ಯಾಂಗ್ಳೂರಲ್ಲಿ, ಆಯಿತಾ? ಸೊ ನೀವು ಗೂಗಲ್ ಮಾಡಿ ಚೆಕ್ ಮಾಡಿ, ಕಂಪ್ನಿ ಬಗ್ಗೆ ಆಗಿರ್ಬೋದು, ವರ್ಕ್ ಬಗ್ಗೆ ಆಗಿರ್ಬೋದು, ಏನಾದ್ರು ಫ್ರಾಡ್ ಇದೆಯಾ ಅಂತ ಚೆಕ್ ಮಾಡಿ. ಯೂಟ್ಯೂಬರ್ಸ್ ಕೂಡ ತುಂಬ ಜನ ಈ ವರ್ಕ್ ಮಾಡ್ತಿದ್ದಾರೆ. ಸೊ ಯೂಟ್ಯೂಬಲ್ಲೂ ಅದು ಬಗ್ಗೆ ಈ ವಿಡಿಯೋ ಸಿಗುತ್ತೆ. ಯೂಟ್ಯೂಬಲ್ಲಿ ಚೆಕ್ ಮಾಡಿ, ಗೂಗಲ್ ಮಾಡಿ, ಫಸ್ಟು ತಿಳ್ಕೊಳ್ಳಿ, ಕಂಪ್ನಿ ಬಗ್ಗೆ ತಿಳ್ಕೊಳ್ಳಿ. ಅದೆಲ್ಲ ಆದಮೇಲೆ ನೀವು ವರ್ಕ್ಗೆ ಜಾಯ್ನ್ ಆಗಿ, ಸರಿನಾ? ಸೊ ಈ ಥರ ಕೆಲವೊಂದಷ್ಟು ಕ್ವಶನ್ಸ್ನ ಕೇಳ್ತಾರೆ, ನೀವು ಅದಕ್ಕೆ ಆನ್ಸರ್ ಮಾಡಿದ್ರೆ ಅವರು ವರ್ಕ್ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದಾದಮೇಲೆ ಅವರು ನಿಮಗೆ ಒಂದು ಮೀಟಿಂಗ್ನ ಅಟೆಂಡ್ ಮಾಡೋದಕ್ಕೆ ಹೇಳ್ತಾರೆ, ಆಯಿತಾ? ಮೀಟಿಂಗ್ ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಅದಕ್ಕೆ ಯಾವುದೇ ರೀತಿ ಒಂದು ರೂಪಾಯಿ ನೀವು ಹಣ ಕೊಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ಝೂಮ್ ಆ್ಯಪ್ ನಿಮ್ಮ ಹತ್ರ ಇದ್ದರೆ ಓಕೆ, ಇಲ್ಲ ಅಂತಂದರೆ ಝೂಮ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡು ಯಾವಾಗ ಮೀಟಿಂಗ್ ಇರುತ್ತೆ ಆಗ ನಿಮಗೆ ಅವರು ಮುಂಚಿತವಾಗಿಯೇ ಲಿಂಕ್ನ ಕಳಿಸ್ಕೊಡ್ತಾರೆ, ಮೀಟಿಂಗ್ ಲಿಂಕ್ನ. ಸೊ ಮೀಟಿಂಗ್ಗೆ ಜಾಯ್ನ್ ಆದರೆ ಅದರಲ್ಲಿ ಯಾವುದೇ ರೀತಿ ಏನು ಮೋಸ ಇಲ್ಲ, ಯಾವುದೇ ದುಡ್ಡು ಕೂಡ ನೀವು ಕಟ್ಟಬೇಕಾಗಿರೋ ಅವಶ್ಯಕತೆ ಇಲ್ಲ. ಫ್ರೀ ಇರುತ್ತೆ, ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಆಯಿತಾ? ಫ್ರೀ ಇರುತ್ತೆ. ಮೀಟಿಂಗ್ ಅಟೆಂಡ್ ಮಾಡಿ. ನೀವು ಆ ವರ್ಕ್ ನಿಮ್ಗೆ ಇಷ್ಟ ಆಗುತ್ತೋ, ನೀವು ವರ್ಕ್ ಮಾಡ್ತಿರೋ ಬಿಡ್ತಿರೋ ಅದು ಬೇರೆ ವಿಷಯ, ಆಯಿತಾ? ಫಸ್ಟು ಮೀಟಿಂಗ್ ಅಟೆಂಡ್ ಮಾಡಿ. ಕಂಪ್ಲೀಟಾಗಿ thirty minute thirty to forty minutes meeting ಇರುತ್ತೆ. ಅದಕ್ಕೂ ಮುಂಚೆ ಮುಗಿದ್ರೂ ಮುಗಿಬೋದು. ಸೊ ಮೀಟಿಂಗ್ ಅಟೆಂಡ್ ಮಾಡಿ, ಅವರು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಯಾಕೆ ಮೀಟಿಂಗ್ ಅಟೆಂಡ್ ಮಾಡಬೇಕು ಅಂತಂದರೆ, ಸುಮ್ಮನೆ ಅವರಿಗೆ ನಿಮಗೆ ಕಾಲ್ ಮಾಡ್ತಾರಲ್ಲ, ಅವರು ಎಲ್ಲದನ್ನು ಹೇಳ್ಕೊಂಡೋದ್ರೆ ನಿಮಗೆ ಅರ್ಥ ಆಗಲ್ಲ. ಮೀಟಿಂಗಲ್ಲಿ ಅವ್ರು ನಿಮಗೆ ವಿತ್ ಪ್ರೂಫ್ ತೋರಿಸ್ತಾರೆ, ಆಯಿತಾ? ಆಲ್ರೆಡಿ ವರ್ಕ್ ಮಾಡಿರೋರು ಅವರ ಎಕ್ಸ್ಪೀರಿಯನ್ಸ್ನ ಹೇಳ್ತಾರೆ, ಯಾವ ಥರ ಇದೆ ಅದನ್ನು ಶೇರ್ ಮಾಡ್ಕೊತಾರೆ, ಅದು ನಿಮಗೆ ಗೊತ್ತಾಗುತ್ತೆ. ಮತ್ತು ಕಂಪ್ನಿದು ಡಾಕ್ಯುಮೆಂಟ್ಸ್ನ ನಿಮಗೆ ವಿತ್ ಸ್ಕ್ರೀನ್ ಶೇರ್ ಮಾಡ್ತಾರೆ, ಅದನ್ನು ನೀವು ನೋಡ್ಬೋದು, ಆಯಿತಾ? ಸೊ ವರ್ಕ್ ಏನು ಅದನ್ನು ಕೂಡ ವಿತ್ ಸ್ಕ್ರೀನ್ ಶೇರ್ ಮಾಡಿ ನಿಮಗೆ ಹೇಳ್ಕೊಡ್ತಾರೆ. ಆಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕಷ್ಟೇ ಮೀಟಿಂಗ್ ಅಟೆಂಡ್ ಮಾಡಬೇಕಿರೋದು, ಇನ್ನೇನಕ್ಕೂ ಅಲ್ಲ. ಸುಮ್ಮನೆ ಬಾಯಲ್ಲಿ ಹೇಳಿಬಿಟ್ರೆ ಅದು ಕ್ಲಿಯರಾಗಿ ಅರ್ಥ ಆಗಲ್ಲ. ಹಾಗಾಗಿ ಮೀಟಿಂಗ್ನ ಅಟೆಂಡ್ ಮಾಡಿ ಆದಮೇಲೆ ಅವರು ಏನಾದರೂ ಡೌಟ್ಸ್ ಇದೆಯಾ ಅಂತ ಕೇಳ್ತಾರೆ. ನೀವು ಏನಾದರೂ ಡೌಟ್ಸ್ ಇದ್ದರೆ ಅವ್ರ ಹತ್ರನೇ ಧೈರ್ಯವಾಗಿ ಮಾತಾಡ್ಬೋದು. ಯಾಕಂತಂದರೆ ಮೀಟಿಂಗ್ನ ಹೋಸ್ಟ್ ಮಾಡೋರು ಕೂಡ ಲೇಡೀಸೇ ಆಗಿರ್ತಾರೆ, ನಮ್ಮ ಥರ ನಿಮ್ಮ ಥರ ಲೇಡೀಸೇ ಆಗಿರ್ತಾರೆ. ಹಂಗಾಗಿ ಏನು ಭಯ ಪಟ್ಕೊಳ್ದೆ, ಮುಜುಗರ ಪಟ್ಕೊಳ್ದೆ, ಏನು ಯಾಕಂದರೆ ನಿಮ್ಮ ನಿಮ್ಮ ನೀವು ಅಲ್ಲಿ ವರ್ಕ್ ಮಾಡಬೇಕಾಗಿರೋದಲ್ವ. ಸೊ ನೀವು ವರ್ಕ್ ಬಗ್ಗೆ ಕ್ಲಾರಿಟಿ ತಿಳ್ಕೊಬೇಕು, ಕ್ಲಿಯರಾಗಿ ತಿಳ್ಕೊಬೇಕು. ಹಾಗಾಗಿ ಏನೇ ಡೌಟ್ಸ್ ಇದ್ದರೂ ನೀವು ಅಲ್ಲಿ ಮೀಟಿಂಗಲ್ಲಿ ಕೇಳ್ಬೋದು. ಅದಾದ ಮೇಲೆ ಮೀಟಿಂಗ್ ಜಾಯಿನ್ ಸಾರಿ ಮೀಟಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೆ ಕಾಲ್ ಮಾಡ್ತಾರೆ. ಅಥವಾ ನೀವೇ ಹೇಳಿ, ನನಗೆ ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಇಲ್ಲ ಅಷ್ಟೇ ಹೇಳಬೇಕಿರೋದು ನೀವು. ಓಕೆ, ಇದು ಮಾಡ್ಬೋದು ಅಂತ ಅನಿಸಿದ್ರೆ ನೀವು ನಿಮಗೆ ಯಾರು ಕಾಲ್ ಮಾಡಿ ವರ್ಕ್ ಬಗ್ಗೆ ಹೇಳಿರ್ತಾರೆ ಅವ್ರಿಗೆ ಕಾಲ್ ಮಾಡಿ ಹೇಳಿ, ಓಕೆ ಮೇಡಮ್ ನನಗೆ ಈ ವರ್ಕ್ ಇಷ್ಟ ಆಯಿತು, ನಾನು ಜಾಯ್ನ್ ಆಗ್ತೀನಿ, ಹೆಂಗೆ ಜಾಯ್ನ್ ಆಗಬೇಕು, ಏನು ಮಾಡಬೇಕು, ನೆಕ್ಸ್ಟು ಸ್ಟೆಪ್ ಏನು, ಅದನ್ನು ಅವರೇ ಹೇಳ್ಕೊಡ್ತಾರೆ, ಆಯಿತಾ. ಇಲ್ಲ ನಿಮಗೆ ಇಂಟ್ರೆಸ್ಟ್ ಇಲ್ವಾ, ವರ್ಕ್ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ ಅಂತ ಅನಿಸುತ್ತಾ, ಅದನ್ನು ನೀವು ಡೈರೆಕ್ಟಾಗಿ ಹೇಳಿಬಿಡಿ, ಇಲ್ಲ ಮೇಡಮ್ ನನಗೆ ವರ್ಕ್ ಮಾಡೋಕ್ಕಾಗಲ್ಲ ಅಂತ. ಯಾಕಂದರೆ ನಾನು ನೋಡ್ತಾನೆ ಇದ್ದೀನಿ ಅಷ್ಟು ದಿವಸದಿಂದ ಎಷ್ಟೋ ಜನ ಏನು ಮಾಡ್ತಾರೆ, ಸುಮಾರು ಜನ ಜಾಯ್ನ್ ಆಗೋರು ಪಾಪ ಆಗಿದ್ದಾರೆ, ಅವ್ರಿಗೆ ಇಂಟ್ರೆಸ್ಟ್ ಇತ್ತು, ಅವ್ರಿಗೆ ವರ್ಕ್ ಮಾಡೋ ಕೆಪಾಸಿಟಿ ಇತ್ತು, ಅವ್ರಿಗೆ ಸಂಪಾದನೆ ಮಾಡಬೇಕು, ದುಡ್ಡು ಮಾಡಬೇಕು ಅನ್ನೋ ಆಸೆ ಇತ್ತು, ಅವ್ರು ಆಗಿದ್ದಾರೆ, ಆಯಿತಾ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಏನೂ ಆನ್ಸರೇ ಮಾಡಲ್ಲ, ಅವ್ರು ಯಾರಾದರೂ ಆಗಿರಲಿ, ನಾನು ನೇರವಾಗಿ ಹೇಳ್ತಿದ್ದೀನಿ, ಆಯಿತಾ. ದಯವಿಟ್ಟು ಮೊದಲು ಒಂದು ಕಾಲ್ ಮಾಡ್ತಾಯಿದ್ದಾರೆ, ಒಂದು ಮೆಸೇಜ್ ಮಾಡ್ತಿದ್ದಾರೆ ಅಂದರೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ಅದಕ್ಕೆ ಅವರಿಗೆ. ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡಲ್ಲ, ಕಾಲ್ ಮಾಡಿದ್ರೆ ಪಿಕ್ ಮಾಡಲ್ಲ, ಅದು ಯಾಕೆ ಆ ಥರ ಇರೋದನ್ನು ಇದ್ದಂಗೆ ಹೇಳ್ಬಿಡ್ಬೇಕು, ಆಯಿತಾ. ಅದನ್ನು ಮಾಡಿ ಫಸ್ಟು. ಅದು ಬಿಟ್ಟರೆ ನೀವು ಆ ಥರ ನನಗಿಲ್ಲ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಯಾ ಇನ್ಯಾವತ್ತೂ ಕಂಪ್ನಿ ಕಡೆಯಿಂದ ಯಾವುದೇ ರೀತಿ ಮೆಸೇಜ್ ಕಾಲ್ ನಿಮಗೆ ಖಂಡಿತ ಬರಲ್ಲ. ನೀವು ಯಾರೋ ಅವ್ರು ಯಾರೋ ಆ ಥರ ಇರ್ತೀರ. ಸೊ ವರ್ಕ್ ಇಂಟ್ರೆಸ್ಟ್ ಇದೆ ಅಂದರೆ ಮಾತ್ರ ಅವ್ರು ನಿಮಗೆ ಕಾಲ್ ಮಾಡ್ತಾರೆ, ನಿಮ್ಮನ್ನ ಫಾಲೋ ಅಪ್ ಮಾಡ್ತಿರ್ತಾರೆ, ನಿಮಗೆ ಗೈಡ್ ಮಾಡ್ತಿರ್ತಾರೆ ಅಷ್ಟೇ. ಅದು ಬಿಟ್ಟರೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ನೀವು ನೇರವಾಗಿ ಹೇಳ್ಬಿಟ್ರೆ ಯಾವುದೇ ಕಾಲ್ ಬರಲ್ಲ. ಆ್ಯಂಡ್ ಇನ್ನೊಂದು, ಇದರಲ್ಲಿ ಯಾವುದೇ ರೀತಿ ಬಲವಂತ ಯಾರೂ ಮಾಡಲ್ಲ, ನಾನಂತೂ ಮಾಡೋದೇ ಇಲ್ಲ, ನಾನು ಮಾಡಲ್ಲ. ನಿಮಗೆ ವರ್ಕ್ ಬಗ್ಗೆ ಹೇಳಿದ ಕಾಲ್ ಮಾಡ್ತಾಯಿಲ್ಲ ಅವರು ಮಾಡಲ್ಲ, ಕಂಪ್ನಿನೂ ಮಾಡಲ್ಲ. ಇಂಟ್ರೆಸ್ಟ್ ಇತ್ತಾ ಜಾಯ್ನ್ ಆಗಿ, ಇಲ್ವಾ ಇಲ್ಲ. ಯಾಕಂದರೆ ವರ್ಕ್ ಮಾಡಬೇಕಿರೋ ನಾನೇನೇನೋ ಸುಳ್ಳು ಸುಳ್ಳು ಹೇಳಿ ಅಥವಾ ನಾನೇನೋ ಫೋರ್ಸ್ ಮಾಡಿ ನಿಮ್ಮನ್ನು ಜಾಯ್ನ್ ಮಾಡಿಸ್ಬಿಟ್ಟು ನೀವು ವರ್ಕ್ ಮಾಡಲಿಲ್ಲ ಅಂದರೆ ಯಾರು ಏನು ಮಾಡೋಕ್ಕಾಗತ್ತೆ ಅಲ್ವಾ. ಸೊ ವರ್ಕ್ ಮಾಡಬೇಕಾಗಿರೋರು ನೀವಾಗಿರೋದ್ರಿಂದ ನೀವು ಆ್ಯಕ್ಟಿವ್ ಆಗಿರ್ಬೇಕಲ್ಲಿ. ಸೊ ನಿಮಗೆ ಮನಸ್ಸೋ ಇಚ್ಛೆ ನೀವು ಬಂದು ಜಾಯ್ನ್ ಆಗ್ತೀನಿ ಅಂದರೆ ಮಾತ್ರ ಜಾಯ್ನ್ ಆಗಿ, ಅಥವಾ ಬಲವಂತದಿಂದ ಯಾರೂ ಜಾಯ್ನ್ ಆಗಬೇಡಿ, ಯಾರೂ ನಿಮಗೆ ಬಲವಂತ ಖಂಡಿತ ಮಾಡಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ ನಮ್ಮ ಕಂಪ್ನಿನಲ್ಲಿ ವೀಕ್ಲಿ ವೀಕ್ಲಿ ಪೇಮೆಂಟ್ ಇರುತ್ತೆ, ಆಯಿತಾ. ಮಂತ್ಲಿ ಮಂತ್ಲಿ ಅಲ್ಲ, ವೀಕ್ಲಿ ವೀಕ್ಲಿ ಪೇಮೆಂಟ್ ಇರುತ್ತೆ. ಹಂಗಾದರೆ ಪ್ರತಿ ವಾರನೂ ಪೇಮೆಂಟ್ ಬರುತ್ತಾ? ಖಂಡಿತ ಬರಲ್ಲ. ನಾವು ಯಾವಾಗ ವರ್ಕ್ ಮಾಡಿರ್ತೀವಿ ಆ ವಾರ ಖಂಡಿತ ಬಂದೇ ಬರುತ್ತೆ. ನೀವು ವರ್ಕ್ ಮಾಡಿದ್ರಾ ಬರುತ್ತೆ, ನೀವು ವರ್ಕ್ ಮಾಡಲಿಲ್ವಾ ಬರಲ್ಲ, ಆ ಥರ. ಸೊ ಈ ವಾರ ನಾನು ಫ್ರೀಯಾಗಿದ್ದೆ, ಏನೂ ಇಲ್ಲ, ಆರಾಮಾಗಿದ್ದೆ, ವರ್ಕ್ ಮಾಡಿದೆ, ಬಂತು, ಆಯಿತಾ. ಈಗ ನೆಕ್ಸ್ಟ್ ವೀಕು ನನಗೇನೋ ಪ್ರಾಬ್ಲಮ್ ಆಯಿತು, ನಾನೆಲ್ಲೋ ಔಟ್ ಆಫ್ ಸ್ಟೇಷನ್ ಹೋದೆ, ಅಥವಾ ಊರಿಗೆ ಹೊರ್ಟೋದೆ, ಅಥವಾ ನನಗೇನೋ ಫಂಕ್ಷನ್ಸ್ಗಳಿತ್ತು, ನಾನು ವರ್ಕ್ ಮಾಡೋಕ್ಕಾಗಲಿಲ್ಲ, ನನ್ನ ಮನೇಲೇನೋ ಕೆಲಸ ಇತ್ತು, ನನ್ನ ಮಗಂದೇನೋ ಕೆಲಸ ಇತ್ತು, ನನಗೆ ವರ್ಕ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಆ ವೀಕ್ ಪೇಮೆಂಟ್ ಬರಲ್ಲ. ನೆಕ್ಸ್ಟ್ ನಾವು ವರ್ಕ್ ಯಾವಾಗ ವರ್ಕ್ ಮಾಡ್ತೀವಿ ಆವಾಗ ಬರುತ್ತೆ. ಅಂದರೆ ಅಮೌಂಟ್ ನಮಗೆ ಎಷ್ಟು ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು ನಾವು ಮಾಡೋ ಕೆಲಸದ ಮೇಲೆ ಡಿಪೆಂಡ್ ಆಗಿರುತ್ತೆ.
ಆಯಿತಾ? ನಾವು ಎಷ್ಟು ಕೆಲಸ ಮಾಡ್ತೀವಿ ಅಷ್ಟು ಹಣ ನಮ್ಮ ಕೈಗೆ ಬಂದು ಸೇರುತ್ತೆ. ಸೊ ಮತ್ತು ವರ್ಕ್ ಮಾಡ್ಬೋದಾ ಅಂತಂದರೆ ಖಂಡಿತ ಮಾಡ್ಬೋದು. ಈಗ ನನ್ನಂಥವಳೇ ವರ್ಕ್ ಮಾಡ್ತಾಯಿದ್ದೀನಿ ಅಂದರೆ ನೀವೆಲ್ಲ ಮಾಡೋಕ್ಕಾಗಲ್ವಾ? ಯೋಚನೆ ಮಾಡಿ. ಸೊ ನನಗೆ ಪುನರ್ವನ್ನ ನೋಡ್ಕೊಳ್ಳೋದು ಅದು ಒಂದು ದೊಡ್ಡ ಕೆಲಸ, ಮಕ್ಕಳನ್ನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ, ನೆಕ್ಸ್ಟ್ ಮನೆ ಕೆಲಸ, ಇದೆಲ್ಲ ಮಾಡಿಕೊಂಡು ನಂದು ಯೂಟ್ಯೂಬ್ದು ಆಯಿತಾ, ಯೂಟ್ಯೂಬ್ದು ವೀಡಿಯೋ ಮಾಡ್ಕೋಬೇಕು, ಅದ್ರ ಜೊತೆಗೆ ಯೂಟ್ಯೂಬ್ದು ಎಡಿಟ್ ಮಾಡ್ಕೋಬೇಕು, ವಾಯ್ಸ್ ಓವರ್ ಕೊಡಬೇಕು, ಅಪ್ಲೋಡ್ ಮಾಡಬೇಕು, ತಮ್ನೇಲ್ ರೆಡಿ ಮಾಡಬೇಕು. ಇಷ್ಟೆಲ್ಲ ಕೆಲಸಗಳ ಜೊತೆಗೆ ನಾನು ಈ ವರ್ಕ್ನು ಮಾಡ್ತಾಯಿದ್ದೀನಿ ಅಂತಂದರೆ ನೀವೆಲ್ಲ ಯಾಕೆ ಮಾಡೋಕ್ಕಾಗಲ್ಲ? ಸೊ ನಾನು ಒಬ್ಬಳೇ ಇದ್ದೀನಿ ಆಯಿತಾ, ನಾನು Punarva ಆ್ಯಕ್ಚುಲಿ ಜಾಸ್ತಿ ಟೈಮ್ ಇಬ್ಬರೇ ಇರೋದು ಮನೇಲಿ. ಮಣಿನೂ ಏಯ್ಟ್ ಟು ಏಯ್ಟ್ ಕ್ಲಾಸ್ ಇರುತ್ತೆ, ಯಾವಾಗಾದರೂ ಫ್ರೀ ಆದರೆ ಮಧ್ಯೆ ಬಂದರೆ ಬರ್ತಾನೆ, ಬರ್ತಿದ್ದಿಲ್ಲ. ಸೊ ಬೆಳಿಗ್ಗೆಯಿಂದ ಸಂಜೆ ತನಕ ನಾನು ಪುನರ್ವನ್ನ ಮೇಂಟೈನ್ ಮಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಯೂಟ್ಯೂಬ್ ಕೆಲಸ ಮಾಡಿಕೊಂಡು ಮಾಡ್ತಾಯಿದ್ದೀನಿ ವರ್ಕ್ ಫ್ರಮ್ ಹೋಮ್ನ ಅಂದಮೇಲೆ. ಸೊ ನಿಮಗೆ ಮನೇಲಿ ಯಾರಾದರೂ ಹೆಲ್ಪಿಗಿದ್ದೇ ಇರ್ತಾರೆ. ಸೊ ಇಲ್ಲದೇನೂ ಇರ್ಬೋದು, ನಿಮ್ಗೆ ಅತ್ತೆ ಮಾವ ಇರ್ಬೋದು, ಅಥವಾ ನಿಮ್ಮ ಜೊತೆಗೆ ನಿಮ್ಮಮ್ಮ ಇರ್ಬೋದು. ಸೊ ಈ ಥರ ಸಪೋರ್ಟ್ಗೆ ಮನೆ ಕೆಲಸಕ್ಕೆ ಯಾರಾದರೂ ಹೆಲ್ಪ್ ಮಾಡ್ತಾರೆ, ಮಕ್ಕಳು ನೋಡ್ಕೊಳ್ಳೋದಕ್ಕೆ ಯಾರಾದರೂ ಹೆಲ್ಪ್ಗಿದ್ದಾರೆ ಅಂತಂದಾಗ ಆರಾಮ, ಇನ್ನೂ ಚೆನ್ನಾಗಿ ಆರಾಮಾಗಿ ನಾವು ವರ್ಕ್ನ ಮಾಡ್ಬೋದು. ನಾನೇ ಮಾಡ್ತಾಯಿದ್ದೀನಿ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಅಂದರೆ ನೀವು ಖಂಡಿತ ಮಾಡ್ಬೋದು. ಆಮೇಲೆ ಇನ್ನೂ ಏನೇನೋ ಕ್ವಶನ್ಸ್ ಕೇಳ್ತೀರಾ, ಬಟ್ ಎಲ್ಲ ಕ್ವಶನ್ಸ್ಗೂ ಇಲ್ಲಿ ಕೆಲವೊಂದು ವಿಷಯಗಳನ್ನು ನಾವು ಹೇಳೋಕ್ಕಾಗಲ್ಲ, ಓಕೆನಾ? ಒಂದು ಕಂಪ್ನಿ ಅಂತ ಅಂದಮೇಲೆ ಅದರದ್ದೇ ಆದ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ ಆಯಿತಾ, ಅದನ್ನು ನಾವು ರೂಲ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಸೊ ನಾನು ಎಷ್ಟನ್ನು ಹೇಳ್ಬೋದೋ ಅದಷ್ಟನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಇನ್ನೂ ಬೇಕು ನಿಮಗೆ ಇನ್ಫಾರ್ಮೇಷನ್ ಅಂತಂದರೆ ಜಸ್ಟ್ ಗ್ರೂಪಿಗೆ ಜಾಯ್ನ್ ಆಗಿ, ಕಾಲ್ ಬರುತ್ತೆ, ಪಿಕ್ ಮಾಡಿ, ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಇಂಟ್ರೆಸ್ಟ್ ಇತ್ತಾ ಜಾಯ್ನ್ ಆಗಿ, ಇಲ್ಲ ಅಂದರೆ ಇಂಟ್ರೆಸ್ಟ್ ಇಲ್ಲ ಅಂತ ಬಿಟ್ಬಿಡಿ ಅಷ್ಟೇ. ಇಲ್ಲಿ ಯಾವುದೇ ರೀತಿ ಪ್ರೆಷರ್ ಇಲ್ಲ. ಇನ್ನೊಂದು ಹೇಳ್ತೀನಿ, ಈ ಕೆಲಸದಲ್ಲಿ ಯಾವುದೇ ರೀತಿ ನಿಮಗೆ ಕಂಡೀಷನ್ಸ್ ಇರಲ್ಲ, ಅಂದರೆ ಟಾರ್ಗೆಟ್ ಇರಲ್ಲ ಆಯಿತಾ. ನೀವು ಇಷ್ಟೇ ಮಾಡಬೇಕು ಕೆಲಸನ, ಅಷ್ಟೇ ಮಾಡಬೇಕು, ಈ ಟೈಮಲ್ಲೇ ಮಾಡಬೇಕು, ಆ ಟೈಮಲ್ಲೇ ಮಾಡಬೇಕು, ಆ ಥರ ಎಲ್ಲ ಏನೂ ಇರಲ್ಲ. ಆವಾಗವಾಗ ಮೀಟಿಂಗ್ ಇರುತ್ತೆ, ಮೀಟಿಂಗ್ ಅಟೆಂಡ್ ಮಾಡಿದ್ರೆ ಮೀಟಿಂಗಲ್ಲಿ ನಿಮಗೆ ಪ್ರತಿಯೊಂದು ಡೀಟೇಲ್ಸು ಕೂಡ ಕೊಡ್ತಾರೆ, ಪ್ರತಿಯೊಂದು ವಿಷಯಕ್ಕೂ ನಿಮಗೆ ಸಪೋರ್ಟ್ ಮಾಡ್ತಾರೆ. ಎಲ್ಲ ಕಡೆಯಿಂದನೂ ಎಲ್ಲರ ಕಡೆಯಿಂದನೂ ನಿಮಗೆ ಕೆಲಸಕ್ಕೆ ಸಪೋರ್ಟ್ ಸಿಕ್ಕೇ ಸಿಗುತ್ತೆ ಆಯಿತಾ. ಹಾಗಾಗಿ ಆಲ್ಮೋಸ್ಟ್ ಈ ಕಂಪ್ನಿನಲ್ಲಿ ನಾನು ನಮ್ಮ ಥರ ಒಂದು ಮಗುನ ಇಟ್ಕೊಂಡು ಮನೇಲೇ ಇರುವಂಥ ಲೇಡೀಸೇ ಆ್ಯಕ್ಚುಲಿ ತುಂಬ ಜನ ಈ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾಯಿದ್ದು. ಜೆಂಟ್ಸ್ ಕೂಡ ಜಾಯಿನ್ ಆಗ್ಬೋದು, ಅವರವರ ಒಂದು ಆಸಕ್ತಿ ಅಷ್ಟೇ. ಹಂಗಾಗಿ ಯಾವುದೇ ರೀತಿ ಟಾರ್ಗೆಟ್ ಇಲ್ಲ. ಕೆಲವೊಂದು ಕಂಪ್ನಿನಲ್ಲಿ ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕು, ಅದನ್ನು ಸೇಲ್ ಮಾಡಬೇಕು, ಈ ಥರ ಎಲ್ಲ ಮತ್ತು ಟಾರ್ಗೆಟ್ ಇರುತ್ತೆ. ಮಂತ್ಲಿ ಮಂತ್ಲಿ ನೀವು ಇಷ್ಟು ಟಾ ಇಷ್ಟು ಪರ್ಚೇಸ್ ಮಾಡಲೇಬೇಕು ಪ್ರಾಡಕ್ಟ್ನ, ಈ ಥರ ಎಲ್ಲ ಇರುತ್ತೆ. ಬಟ್ ಆ ಥರ ಎಲ್ಲ ಏನೂ ಇರಲ್ಲ. ಬಟ್ ನನ್ನದೇ ಒಂದು ಓನ್ ಎಕ್ಸ್ಪೀರಿಯೆನ್ಸ್ ಹೇಳ್ತೀನಿ. ಮೋದಿ ಕೇರ್ ಬಗ್ಗೆ ನೀವೆಲ್ಲ ಕೇಳಿರ್ತೀರ, ಅದು ಫೇಕ್ ಅಲ್ಲ, ಕಂಪ್ನಿ ಚೆನ್ನಾಗಿದೆ. ಬಟ್ ಯಾವ ಥರ ಅವ್ರು ನಮಗೆ ಹಳ್ಳಕ್ಕೆ ಬೀಳಿಸ್ತಾರೆ ಅಂತಂದರೆ, ಆ್ಯಕ್ಚುಲಿ ನನಗೆ ಅದ್ರ ಬಗ್ಗೆ ಹೇಳಿದ್ದು ನನ್ನ ಸ್ಟೂಡೆಂಟು. ಸೊ ನಾನು ಮಿಸ್ ಈ ಥರ ಹಂಗೆ ಹಿಂಗೆ ಒಂದು I D ಮಾಡಿಸ್ಕೊಳ್ಳಿ ಅಂದ್ಕೊಂಡು ಹೇಳ್ದೆ. ಓಕೆ, ನಾನು ಬಿಡು ಪಾಪ ಬಡವ ಏನೋ, ಅವ್ನಿಗೇನೋ ಹೆಲ್ಪ್ ಆಗುತ್ತೆ. ನನಗೆ ಏನೂ ಗೊತ್ತಿಲ್ಲ, ಅವ್ನು ಏನೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಈ ಥರ ಪ್ರಾಡಕ್ಟ್ ತೊಗೋಬೇಕು, ಅದನ್ನು ಸೇಲ್ ಮಾಡಬೇಕು, ಪರ್ಚೇಸ್ ಮಾಡಬೇಕು ಅಂತ ಏನೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅವನು. ಸುಮ್ಮನೆ ಮಿಸ್ ಈ ಥರ ಒಂದು I D ಮಾಡಿಸ್ಕೊಳ್ಳಿ ಮಿಸ್ ಅಂದ್ಕೊಂಡು ಹೇಳ್ದೆ. ಓಕೆ ಬಿಡಪ್ಪ ಆಯಿತು, ಏನೋ ಅವ್ನಿಗೇನೋ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಮಾಡಿಸ್ಕೊಂಡೆ. ಆಮೇಲೆ ಒಂದಷ್ಟು ದಿನ ಆಯಿತು, ಒಂದಷ್ಟು ದಿನ ಆಯಿತು, ಹೀಗೆ ಒಂದೊಂದೇ ಒಂದೊಂದೇ ವಿಷಯಗಳನ್ನ ಹೇಳ್ಕೊಂಬರೋಕ್ಕೆ ಶುರು ಮಾಡಿದ್ರು. ಆಮೇಲೆ ನೀವು ಮಂತ್ಲಿ ಮಂತ್ಲಿ ಒಂದು ಸಾವಿರ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂದರು. ಪುನಃ ಒಂದು ಮೂರ್ನಾಲ್ಕು ದಿನ ಆದಮೇಲೆ ಎರಡು ಸಾವಿರ ಅಂದರು. ಪುನಃ ಮೂರ್ನಾಲ್ಕು ದಿವಸ ಆಯಿತು, ನಾಲ್ಕು ಸಾವಿರ ಅಂದರು, ಈ ಥರ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಪ್ರತಿದಿನ ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಮೀಟಿಂಗ್, ಕಂಪಲ್ಸರಿ ಮೀಟಿಂಗ್ ಅಟೆಂಡ್ ಮಾಡಲೇಬೇಕು. ಸೊ ಮೀಟಿಂಗಲ್ಲಿ ಏನಾಯಿತು ಕೇಳ್ತಾರೆ, ಹೇಳಬೇಕು. ಈ ಥರ ಆಗೋದಕ್ಕೆ ಶುರುವಾಯಿತು. ನಾನು ಏನೋ ನನ್ನ ಸ್ಟೂಡೆಂಟಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಮಾಡ್ಕೊ ಮಾಡಿಕೊಂಡು ಅದಕ್ಕೆ ಹೋಗ್ತಾ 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 ನನಗೆ ಮೆಂಟಲಿ ಒಂಥರ ಸ್ಟ್ರೆಸ್ ಆಗೋಕ್ಕೆ ಶುರುವಾಯಿತು, ಪ್ರೆಷರ್ ಅಂತ ಅನ್ಸೋದಕ್ಕೆ ಶುರುವಾಯಿತು. ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ನಮಗೆ? ಬರೀ ದಿನಕ್ಕೆ ಎರಡು ಸಲ ಮೀಟಿಂಗ್ ಅಟೆಂಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮನೆ ಕೆಲಸ ಯಾರು ಮಾಡ್ತಾರೆ? ಸೊ ನಾನು ಅವಾಗ ಮನೆ ಕೆಲಸ, ನನ್ನ ಕೆಲಸನೂ ನಾನು ಮಾಡಿಕೊಂಡು, ಜೊತೆಗೆ ಕಾ ವರ್ಕ್ ಮಾಡ್ತಿದ್ದೆ. ವರ್ಕು ಮಾಡಿಕೊಂಡು, ಅದಕ್ಕೆ ಪ್ರಿಪೇರ್ ಆಗಿ ನಾನು ಕ್ಲಾಸಿಗೆ ನೆಕ್ಸ್ಟ್ ಡೇ ಕ್ಲಾಸಿಗೆ ಪ್ರಿಪೇರ್ ಮಾಡಿಕೊಂಡು, ಇಷ್ಟೆಲ್ಲದ್ರ ಮಧ್ಯೆ ಮೀಟಿಂಗು ಅಟೆಂಡ್ ಮಾಡಬೇಕು ಅಂದರೆ ಅದು ಎಷ್ಟು ಒಂಥರ ಹಿಂಸೆ ಅನ್ನಿಸ್ತಿತ್ತು. ಸೊ ಆಮೇಲೆ ಫೈನಲಿ ಕೂತ್ಕೊಂಡು ಒಂದಿನ ಕೊನೇಲಿ ಅವರೊಂದು ಒಂದು ಮಂತ್ ಆದಮೇಲೆ ಅವರ ಮ್ಯಾನೇಜರು ಯಾರೋ ಕಾಲ್ ಮಾಡಿಬಿಟ್ಟು ವರ್ಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಆಗ ಗೊತ್ತಾಯಿತು, ತಿಂಗಳಿಗೆ ಎಷ್ಟೋ ನಾಲ್ಕೂವರೆ ಸಾವಿರನೋ ಐದು ಸಾವಿರನೋ ಪ್ರಾಡಕ್ಟ್ನ ಕಂಪಲ್ಸರಿ ಪರ್ಚೇಸ್ ಮಾಡಲೇಬೇಕಂತೆ. ಸೊ ಈ ಥರ ಏನಾದರೂ ಕಂಡೀಷನ್ಸ್ ಇದ್ದರೆ ಅದನ್ನು ವರ್ಕ್ಗೆ ಜಾಯ್ನ್ ಆಗೋಕ್ಕೂ ಮುಂಚೆ ಹೇಳ್ಬಿಡ್ಬೇಕು. ಸೊ ವರ್ಕಿಗೆ ಜಾಯ್ನ್ ಆದಮೇಲೆ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ಬಟ್ ನಮ್ಮ ಕಂಪ್ನಿನಲ್ಲಿ ಆ ಥರ ಎಲ್ಲ ಏನೂ ಇಲ್ಲ. ನೀವು ಜಸ್ಟ್ ಗ್ರೂಪಿಗೆ ಏನೋ ಗ್ರೂಪ್ ಸಾರಿ ಗ್ರೂಪಿಗಲ್ಲ <laughs> ಮೀಟಿಂಗ್ ಅಟೆಂಡ್ ಮಾಡ್ತೀರಲ್ಲ, ಆವಾಗಲೇ ಪ್ರತಿಯೊಂದನ್ನು ನೀವು ಏನು ಮಾಡಬೇಕು ಅನ್ನೋದನ್ನು ಡೀಟೇಲಾಗಿ ಹೇಳ್ಬಿಡ್ತಾರೆ. ಹಾಗಾಗಿ ನೀವು ಆರಾಮಾಗಿ ನಿಮ್ಮ ಸೆಲೆಕ್ಟ್ ಮಾಡ್ಕೋಬೋದು, ಇದು ಸೂಕ್ತವಾಗಿದೆಯಾ ಇಲ್ವಾ ಈ ಕೆಲಸ ಅಂತ. ಹಾಗಾಗಿ ನೀವು ಆರಾಮಾಗಿ ಭಯ ಪಡ್ದೇ ಮೀಟಿಂಗ್ನ ಜಾಯ್ನ್ ಆಗಿ. ಈ ಈ ವಿಡಿಯೋದಲ್ಲೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ಗ್ರೂಪ್ದು ಲಿಂಕ್ನ ಹಾಕಿರ್ತೀನಿ, ನಿಮಗೆ ಕಾಲ್ ಮಾಡಿ ಎಕ್ಸ್ಪ್ಲೈನ್ ಮಾಡಿಕೊಡ್ತಾರೆ. ಸೊ ಟ್ರೈ ಮಾಡಿ. ಸುಮ್ಮನೆ ಕೂತಿರೋ ಬದಲು ಏನಾದರೂ ಒಂದು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಸೊ ಈಗ ಪುನರ್ನ ಇಟ್ಕೊಂಡು ನಾನು ಎಲ್ಲೂ ವರ್ಕ್ ಮಾಡೋಕ್ಕಾಗಲ್ಲ ಆಚೆ ಹೋಗಿ. ಸೊ ಈ ಥರ ಒಂದು ಟೈಮಲ್ಲಿ ನಾವು ಮನೇಲಿ ಕೂತ್ಕೊಂಡು ಫ್ರೀ ಟೈಮಲ್ಲಿ, ಈಗ ಪುನರ್ವ ಮಲಗಿದ್ದಾನೆ ಆಯಿತಾ, ಈಗ ನಾನು ವೀಡಿಯೋ ಶು ವೀಡಿಯೋ ಮಾಡಿದ್ದೀನಿ. ವೀಡಿಯೋ ಎಲ್ಲ ಮುಗಿಸಿದ ಮೇಲೆ ವರ್ಕ್ ಫ್ರಮ್ದು ಏನಿದೆ ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಅದನ್ನು ಒಂದು ಮುಕ್ಕಾಲು ಗಂಟೆ ಇಲ್ಲ ಒನ್ ಅವರ್ ಕೆಲಸ ಹಿಡ್ಸತ್ತೆ ನನಗೆ. ಅದನ್ನು ಮಾಡಿ ಮುಗಿಸುತ್ತೀನಿ. ಆಮೇಲೆ ನಾನು ಸ್ವಲ್ಪ ಹೊತ್ತು ಮಲ್ಕೊತೀನಿ. ಅಷ್ಟ್ರಲ್ಲಿ ಪುನರ್ವ ಎದ್ದೇಳ್ತಾನೆ. ನಾನು ಮಾಮೂಲಿ ನನ್ನ ರೊಟೀನ್, ನನ್ನ ಏನೇನು ಕೆಲಸ ಇರುತ್ತೆ ಅದನ್ನು ಶುರು ಮಾಡ್ಕೊತೀನಿ. ಈ ಥರ ಇರುತ್ತೆ. ಸೊ ಫ್ರೀ ಟೈಮಲ್ಲಿ ಕೂತ್ಕೊಂಡು ಮಾಡಬೇಕಾಗಿರೋದ್ರಿಂದ ಯಾರು ಬೇಕಾದ್ರೂ ಸ್ಟೂಡೆಂಟ್ಸ್ ಕೂಡ ವರ್ಕ್ ಮಾಡ್ಬೋದು, ಹೌಸ್ ವೈಫು ಜೊತೆ ಈ ಬೇರೆ ಕಡೆ ಎಲ್ಲಾದರೂ ಕಂಪ್ನೀಲಿ ವರ್ಕ್ ಮಾಡ್ತಿರೋರು ಕೂಡ ಈ ವರ್ಕ್ನ ಆರಾಮಾಗಿ ಮಾಡ್ಬೋದು. ಸೊ ಆಸಕ್ತಿ ಇದ್ದರೆ ಜಾಯ್ನ್ ಆಗಿ ವರ್ಕ್ನ ಸ್ಟಾರ್ಟ್ ಮಾಡಿ. ಆದಷ್ಟು ಒಂದು ಪಾಸಿಟಿವ್ ಆಗೇ ಜಾಯ್ನ್ ಆಗೋದಕ್ಕೆ ಟ್ರೈ ಮಾಡಿ. ಸೊ ಇಷ್ಟ ಆಯಿತು ಅಂತಂದರೆ ಕಂಟಿನ್ಯೂ ಮಾಡಿ, ಇಲ್ಲ ಅಂದರೆ ಇಲ್ಲ. ಸೊ ನಾನು ಆದಷ್ಟು ಎಲ್ಲ ವಿಷಯನೂ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ thank you so much, thanks for watching.